ಹೌದು, ಇನ್ನ ಕೆಲವೇ ಕೆಲವು ದಿನಗಳಲ್ಲಿ ಯುವರಾಜಕುಮಾರ್ ಅವರ ಹುಟ್ಟಿದ ಹಬ್ಬ. ಹುಟ್ಟಿದ ಹಬ್ಬದ ದಿವಸ ಅಶ್ವಿನಿ ಮೇಡಮ್ ಅವರು ಸರ್ಪ್ರೈಸ್ ಗಿಫ್ಟ್ ಅನ್ನು ಕೂಡ ಕೊಡ್ತಾರೆ. ಯುವರಾಜಕುಮಾರ್ ಅವರ ಸಿನಿಮಾ ಎಕ್ಕ, ಈ ಒಂದು ಸಿನಿಮಾ ಪ್ರೊಡಕ್ಷನ್ PRK ಅಲ್ಲಿ ಆಗ್ತಾ ಇರುವಂತದ್ದು. ಸೊ ಹೀಗಾಗಿ PRK production ಇಂದ ಬರ್ತಿರುವಂತ ಎಕ್ಕ ಸಿನಿಮಾ ಕಡೆಯಿಂದ ಹೊಸದಾಗಿರುವಂತಹ ಒಂದು ಗುಡ್ ನ್ಯೂಸ್ ಸಿಗುತ್ತೆ. ಯುವರಾಜಕುಮಾರ್ ಹುಟ್ಟುಹಬ್ಬದ ಶುಭಾಶಯಗಳು. ಪ್ರೀತಿಯ ಮಗ Appu ಅವ್ರಿಗೂ ಕೂಡ ಅಷ್ಟೇ, ಅಶ್ವಿನಿ ಮೇಡಮ್ಗೂ ಕೂಡ ಅಷ್ಟೇ. ವಿನಯ್ ಮತ್ತು ಯುವ ಅಂದ್ರೆ ತುಂಬಾನೇ ಇಷ್ಟ, ಅಚ್ಚುಮೆಚ್ಚು. ಯುವರಾಜಕುಮಾರ್ ಹುಟ್ಟುಹಬ್ಬ ಅಂದ್ರೆ ಎಲ್ರಿಗೂ ಕೂಡ ಒಂದು ಹಬ್ಬ ಸಂಭ್ರಮಾಚರಣೆ, ಕೇಕನ್ನು ಕಟ್ ಮಾಡುವಂಥದ್ದು. ಅಶ್ವಿನಿ ಮೇಡಮ್ ಕೂಡ ಹೋಗಿ ಕೇಕನ್ನು ಕಟ್ ಮಾಡಿಸಿ ಮಗನಿಗೆ ವಿಶೇಷಗಳನ್ನು ತಿಳಿಸ್ತಾರೆ. ಅಶ್ವಿನಿ ಮೇಡಮ್ ಆಶೀರ್ವಾದವನ್ನ ಯುವರಾಜಕುಮಾರ್ ಕೂಡ ಪಡೆದುಕೊಳ್ತಾರೆ. ಈಗ ಸದ್ಯಕ್ಕೆ ಎಕ್ಕ ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದಾರೆ. ಡಿಫ್ರೆಂಟ್ ಆಗಿರುವಂಥ ಸ್ಟೈಲ್ ಕಾಸ್ಟ್ಯೂಮ್ನಲ್ಲಿ ಮಿಂಚಲಿದ್ದಾರೆ ಒಂದು ಸಿನಿಮಾದಲ್ಲಿ. ಎರಡನೇ ಸಿನಿಮಾ, ಮೊದಲ ಸಿನಿಮಾ ಯುವ ಸಕ್ಸಸ್ ಆಗಿತ್ತು, ಎರಡನೇ ಸಿನಿಮಾ ಕೂಡ ಬರಲಿದೆ. Appu ಅವರು ತುಂಬ ಚೆನ್ನಾಗಿ ಖುಷಿ ಪಟ್ಟಿರೋರು ಅಕಸ್ಮಾತ್ ಏನಾದ್ರು ಇದ್ದಿದ್ರೆ ಅಶ್ವಿನಿ ಮೇಡಮ್ ಅವರ ಮುಂದ್ವಾಳತ್ವದಲ್ಲೇ ಒಂದು ಸಿನಿಮಾ ಕೂಡ ನಡೆಯುತ್ತೆ. PRK production ಮೂಲಕವೇ ಒಂದು ಸಿನಿಮಾ ಕೂಡ ನಿರ್ಮಾಣ ಆಗ್ತಿರೋದು ಖುಷಿಯ ವಿಚಾರ ಅಂತ ಹೇಳ್ಬೋದು. ನೀವು ಕೂಡ ನೋಡ್ತೀರಾ ಈ ಒಂದು ಹೊಸ ಸಿನಿಮಾ ಎಕ್ಕ ಸಿನಿಮಾ ರಿಲೀಸ್ ಆದರೆ ಬಹುಶಃ ಈ ಒಂದು ವರ್ಷದ ಕೊನೆಯಲ್ಲಿ ರಿಲೀಸ್ ಆಗುವಂಥ ಸಾಧ್ಯತೆಯು ಕೂಡ ಇದೆ. ಕಾದು ನೋಡಬೇಕು ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡಿದ್ದಾರೆ ಅಂತ.